ಹಾಯ್, ನಮಸ್ತೆ. ನಾನು ನಿಮ್ಮ ನಾಗರಾಜ್ ಕಂದಗಲ್, ವಿಲೇಜ್ ಪಾಪ್ಕಾರ್ನ್ ಯೂಟ್ಯೂಬ್ ಚಾನಲಿಂದ. ಇವತ್ತು ಶುಕ್ರವಾರ ಬೆಳಗ್ಗೆನೆ ಎದ್ದು ಕೊತ್ತಲವಾಡಿ ಅನ್ನೋ ಒಂದು ಸಿನಿಮಾನ ನೋಡೋಕೆ ಹೋಗಿದ್ದೆ. ಆ ಸಿನಿಮಾದ ಬಗ್ಗೆ ನನ್ನ ಅನಿಸಿಕೆ, ಅಭಿಪ್ರಾಯಗಳನ್ನ ನಿಮ್ಮ ಮುಂದೆ ಹಂಚ್ಕೊಳ್ಳೋಣ ಅಂತ ಬಂದಿದ್ದೀನಿ. ಕೊತ್ತಲವಾಡಿ ಅನ್ನೋ ಸಿನಿಮಾನ ನಿರ್ಮಾಣ ಮಾಡಿರೋರು ರಾಕಿಂಗ್ ಸ್ಟಾರ್ ಅವರ ತಾಯಿ ಪುಷ್ಪ, ತಂದೆ ಅರುಣ್ ಕುಮಾರ್ ಸರ್ ಅವರು. ಅವರ ಮೊದಲನೇ ಸಿನಿಮಾ PA production ಅಡಿಯಲ್ಲಿ ಮಾಡಿದ್ದಾರೆ. ಮತ್ತು ನಿರ್ದೇಶನ ಮಾಡಿರೋರು ಶ್ರೀರಾಜ್ ಅವರು ಕೂಡ ಇದು ಮೊದಲನೇ ಸಿನಿಮಾ. ಕೊತ್ತಲವಾಡಿ ಸಿನಿಮಾ ನಾಯಕ ನಟ ಪೃಥ್ವಿ ಅಂಬರ್, ನಾಯಕಿ ಕಾವ್ಯ. ಮತ್ತು ಈ ಸಿನಿಮಾ ಒಂದು ಹಳ್ಳಿ ಸೊಗಡಿನಲ್ಲಿ ಸ್ಟಾರ್ಟ್ ಆಗುತ್ತೆ. ಈ ಕಥೆಯನ್ನ ನಿರ್ದೇಶಕರು ಯಾವ ಥರ ಬ್ಲೆಂಡ್ ಮಾಡಿದ್ದಾರೆ ಅಂದರೆ, ಒಂದು ಹಳ್ಳಿ ಮುಗ್ಧ ಜನರು, ಆ ಊರಲ್ಲಿ ಒಂದು ಮರಳು ಮಾಫಿಯಾ, ಮತ್ತೆ ಒಬ್ಬ ರಾಜಕಾರಣಿ, ಈ ಥರ ಒಂದು ಕಥೆನ ಬ್ಲೆಂಡ್ ಮಾಡಿ ಎಂಟೈರ್ ಸಿನಿಮಾನ ನನಗೆ ಡೈರೆಕ್ಟ್ರಲ್ಲಿ ಅವರು ಕ್ಯಾರೆಕ್ಟರ್ ಪ್ರೆಸೆಂಟೇಷನ್ ತುಂಬ ಇಷ್ಟ ಆಯಿತು. ಒಂದೊಂದು ಕ್ಯಾರೆಕ್ಟರ್ನು ಅವ್ರು ತುಂಬ ಪ್ರೆಸೆಂಟಾಗಿ ಕತೆ ಜೊತೆ ಬ್ಲೆಂಡ್ ಮಾಡ್ಕೊಂಡು ಹೋಗಿದ್ದಾರೆ. ಮತ್ತು ಇಡೀ ಕೊತ್ತಲವಾಡಿ ಸಿನಿಮಾನ ಕಬ್ಜಾ ಮಾಡಿರೋಂಥ ಕ್ಯಾರೆಕ್ಟರ್ ಯಾವುದು ಅಂದರೆ ಗುಜರಿ ಬಾಬಣ್ಣ. ಬಾ, ಸೂಪರ್ ಆ್ಯಕ್ಟಿಂಗ್. ಗೋಪಾಲ್ ದೇಶಪಾಂಡೆ ಸರ್ ಅಂತೂ ಒಳ್ಳೆ ಆ್ಯಕ್ಟ್ರು. ಈ ಸಿನಿಮಾದಲ್ಲಿ ಅವರೇನೋ ದೊಡ್ಡ ಮಟ್ಟದಾಗೆ ಆ್ಯಕ್ಟ್ ಮಾಡಿದ್ದಾರೆ, ಒಂದು ನೈಜತೆ ಇದೆ ಅವ್ರ ಪಾತ್ರದಲ್ಲಿ. ಜೊತೆಗೆ ರಾಜೇಶ್ ನಟರಂಗ ಸರ್, ಅವಿನಾಶ್ ಸರ್, ಮತ್ತು ಮಾಲತಿ ಅನ್ನೋ ಒಂದು ಕ್ಯಾರೆಕ್ಟ್ರು, ಹೀರೋಯಿನ್ ಕಾವ್ಯ, ಪೃಥ್ವಿ ಅಂಬರ್, ಎಲ್ಲ ನಟರು ಕೂಡ ಅವ್ರವ್ರ ಪಾತ್ರಕ್ಕೆ ಅವ್ರು ನ್ಯಾಯ ಸಲ್ಲಿಸಿದ್ದಾರೆ. ಮತ್ತು ಹಿನ್ನೆಲೆ ಸಂಗೀತ ಕತೆಗೆ ಪೂರಕ ಆಗಿದೆ. ಸಾಂಗುಗಳು ಕೂಡ ಚೆನ್ನಾಗಿದೆ. ನಿಮಗೆ ಒಂದು ಒಳ್ಳೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ. ಕೊನೆಯದಾಗಿ ಕೊತ್ತಲವಾಡಿ ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ, ಒಂದು ಸಲ ಫ್ಯಾಮಿಲಿ ಕುಂತು ನೋಡೋವಂಥ ಸಿನಿಮಾ. ಒನ್ ಟೈಮ್ ನೋಡೋದಕ್ಕೆ ಓಕೆ. ಮತ್ತು ಹೊಸದಾಗಿ ನಿರ್ದೇಶನ ಮಾಡಿರುವಂಥ ಶ್ರೀರಾಜ್ ಅವ್ರಿಗೆ ಒಳ್ಳೇದಾಗಲಿ, ಮತ್ತು PA ಪ್ರೊಡಕ್ಷನ್ಗೆ ಒಳ್ಳೇದಾಗಲಿ. ಎಲ್ಲರೂ ತಮ್ಮ ಹತ್ತಿರದ ಚಿತ್ರಮಂದಿರದಲ್ಲಿ ಸಿನಿಮಾನ ನೋಡಿ ಹೊಸಬ್ರನ್ನ ಪ್ರೋತ್ಸಾಹಿಸಿ. ಹಾಗೆ ನಮ್ಮ ವಿಲೇಜ್ ಪಾಪ್ಕಾರ್ನ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬಟನ್ ಒತ್ತಿ, ಆಲ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ಮುಂದಿನ ನಮ್ಮ ವಿಡಿಯೋಗಳನ್ನ ನೋಟಿಫಿಕೇಶನ್ ಬರುತ್ತೆ ನಿಮಗೆ. ನಮ್ಮ ಯೂಟ್ಯೂಬ್ ಚಾನಲನ್ನು ಬೆಳೆಸಿ. Thank you. ನಮಸ್ತೆ. ಶುಭ ಸಂಜೆ.